ನಮಸ್ಕಾರ. ನಾನು ನನ್ನ ಯಜಮಾನರು ಮೊನ್ನೆ ನನ್ನ ಅಪ್ಪಯ್ಯ, ಅಮ್ಮ ಮತ್ತು ಅತ್ತೆ ಆಸೆಯಂತೆ ಅವರನ್ನು ತಿರುಪತಿ ಯಾತ್ರೆಗೆ ಕರ್ಕೊಂಡು ಹೋದೆವು. ಹೋಗುವಾಗ ಮಂತ್ರಾಲಯ ಮತ್ತು ಶ್ರೀಶೈಲ ನೋಡ್ಕೊಂಡು ಹೋಗುವ ಅಂತ ಹೇಳಿ ನಾವು ಮಂತ್ರಾಲಯದ ಕಡೆಗೆ ಮೊದಲು ನಮ್ಮ ಪ್ರಯಾಣ ಬೆಳೆಯಿತು. ನಾವು ಮಂತ್ರಾಲಯ ತಲುಪುವಾಗ ರಾತ್ರಿ 10 ಗಂಟೆ ಆಗಿತ್ತು. ಆಗ ನಾವು ನಮಗೊಬ್ಬರು ಗಾಡಿ ಓನರ್, ಅಂದರೆ ನಾವು ಕಾರ್ ಬೇರೆಯವ್ರ ಕಾರ್ ತೊಗೊಂಡು ಹೋಗಿದ್ದು, ಅವರು ಡ್ರೈವರ್ನ ಹಾಕ್ಕೊಂಡು ನಮ್ಮೊಬ್ಬರು ಪೂಜ್ಯ ಪುರೋಹಿತರವರು, ಅವ್ರ ಹತ್ರ ವೆಹಿಕಲೆಲ್ಲ ಬಾಡಿಗೆಗೆ ಸಿಗುತ್ತೆ, ನಾವು ಅವ್ರ ಹತ್ರ ಒಂದು ಕಾರ್ ಬೇಕು ಅಂತ ಹೇಳಿ ನಾವು ಅವ್ರ ಕಾರ್ ತೊಗೊಂಡು ಹೋಗಿದ್ದು. ಆಗ ಮಂತ್ರಾಲಯದಲ್ಲಿ ಅವರು ಆ ಪುರೋಹಿತರಿದ್ರಲ್ಲ, ಅವರು ನಮಗೆ ರೂಮ್ ಬುಕ್ ಮಾಡಿದರು. ಒಂದು ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಮೊದಲೇ ಅವ್ರ ಹತ್ರ, ಅವ್ರು ನಮಗೊಂದು ರೂಮ್ ಬುಕ್ ಮಾಡಿದರು. ನಾವು ರಾತ್ರಿ 10 ಗಂಟೆ ಮಂತ್ರಾಲಯ ತಲುಪಿ ಅವರಿಗೆ ಆ ಏನು ರೂಮ್ ಬುಕ್ ಮಾಡಿದ್ರಲ್ಲ, ಅವ್ರ ನಂಬರ್ ನಮಗೆ ಕೊಟ್ಟಿದ್ರು, ಆ ಲಾಡ್ಜಿನವ್ರ ನಂಬರ್ ನಮಗೆ ಕೊಟ್ಟಿದ್ರು. ನಾವು ಅವ್ರಿಗೆ ಫೋನ್ ಮಾಡಿದಾಗ ಅವ್ರು ನಮಗೆ ಅಡ್ರೆಸ್ ಹೇಳಿದರು. ಅಡ್ರೆಸ್ ಹುಡುಕ್ಲಿಕ್ಕೆ ಏನು ಕಷ್ಟ ಅನಿಸ್ಲಿಲ್ಲ, ಯಾಕೆಂದರೆ ದೇವಸ್ಥಾನ ತುಂಬ ಹತ್ತಿರದಲ್ಲೇ ಅವರದ್ದು ಲಾಡ್ಜ್ ಇದೆ. ಅದರಲ್ಲಿ ನಾವು ಆ ಲಾಡ್ಜ್ ಹತ್ರ ಹೋಗಿ ನೋಡುವಾಗ ಅದರಲ್ಲಿ ಉಡಿಪೀಸ್ ಅಂತ ಬರೆದಿತ್ತು. ಉಡುಪಿ ಅಲ್ಲ, ಉಡಿಪೀಸ್ ನ್ಯೂ ಕಾಮಧೇನು ಲಾಡ್ಜ್ ಅಂತ ಬರೆದಿತ್ತು. ನಾನು ನಮ್ಮನೆಯವ್ರ ಹತ್ರ ನಮ್ಮದು ಉಡುಪಿ, ಇವ್ರದ್ದು ಉಡಿಪಿ ಅಲ್ಲ ಅಂತ ಹೇಳಿ ನಗಾಡಿದೆ ಒಂದು ಸರಿ. ಮತ್ತು ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಗೊತ್ತಾಯಿತು ಅವರು ಸಹ ಉಡುಪಿಯವರೇ ಅಂತ ಹೇಳಿ. ಆಮೇಲೆ ನಮ್ಮದು ರೂಮೆಲ್ಲ ಬುಕ್ ಮಾಡಿದ್ದು ಎರಡನೇ ಫ್ಲೋರಲ್ಲಿತ್ತು. ನನ್ನ ಅಮ್ಮನಿಗೆ ಅಷ್ಟು ಮೇಲೆ ಹತ್ಲಿಕ್ಕೆ ಆಗ್ತಿರ್ಲಿಲ್ಲ, ಸ್ಟೆಪ್ಸ್ ಎಲ್ಲ ಹತ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತಿತ್ತು. ಲಿಫ್ಟ್ ಇದೆಯಾ ಅಂತ ಹೇಳಿದರೆ ಲಿಫ್ಟ್ ಅಲ್ಲಿ ಏನೋ ಪ್ರಾಬ್ಲಮ್ ಇತ್ತಂತೆ, ಲಿಫ್ಟು ವರ್ಕ್ ಆಗ್ತಿರ್ಲಿಲ್ಲ ಅಂತ ಹೇಳಿದರು. ಆಮೇಲೆ ಅವ್ರು ನಮಗೆ ಹೇಳಿದರು, ನಿಮ್ಮದು ಊಟ ಆಗಿದೆಯಾ ಅಂತ ಕೇಳಿದರು. ಊಟ ಆಗಲಿಲ್ಲ ಅಂತ ಹೇಳಿದ್ದಕ್ಕೆ, ನೀವು ನಮ್ಮಲ್ಲಿ ಈಗ ಊಟ ಕ್ಲೋಸ್ ಆಗಿದೆ, ನೀವು ಊಟ ಮಾಡಿ ಬನ್ನಿ, ಹೊರಗಡೆ ಹೋಗಿ ಊಟ ಮಾಡಿ ಬರುವಷ್ಟರಲ್ಲಿ ನಿಮಗೆಲ್ಲ ವ್ಯವಸ್ಥೆ ನಾವು ಮಾಡಿಕೊಡ್ತೇವೆ ಅಂತ ಹೇಳಿದರು. ಹಾಗೆ ನಾವು ಊಟ ಮಾಡಿ ಹೋಗೋ ಅಷ್ಟರಲ್ಲಿ, ವಾಪಸ್ ಬರುವಷ್ಟರಲ್ಲಿ ನಮ್ಗೆ 5 ಜನರಿಗೆ ಉಳ್ಕೊಳ್ಳುವಂಥ ಒಳ್ಳೆ ಒಂದು ರೂಮನ್ನು ವ್ಯವಸ್ಥೆ ಮಾಡಿ ಅವ್ರು ನಮಗೆ, ನಾವು ಆ ರಾತ್ರಿ ಭಾರಿ ಖುಷಿಯಲ್ಲಿ ಮಲ್ಕೊಂಡು ನಿದ್ದೆ ಮಾಡೋ ಹಾಗೆ ಮಾಡಿದರು. ನಮಗೆ ಭಾರಿ ಒಳ್ಳೆ ಖುಷಿ ಆಯ್ತು. ಯಾಕೆಂದರೆ ಫಸ್ಟ್ ಫ್ಲೋರಲ್ಲೇ ನಮಗೆ, ಗ್ರೌಂಡ್ ಫ್ಲೋರಲ್ಲೇ ನಮಗೆ ರೂಮೆಲ್ಲ ಕೊಟ್ಟು ನಮ್ಗೆ ಒಳ್ಳೆ ವ್ಯವಸ್ಥೆ ಮಾಡಿ ಕೊಟ್ಟರು. ಆಮೇಲೆ ಬೆಳಿಗ್ಗೆ ನಾವು ರಾಯರ ದರ್ಶನಕ್ಕಂಥೇಳಿ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ನಾವು ದೇವ್ರ ದರ್ಶನಕ್ಕಂತ ಹೊರಡುವಾಗ ಅವರು ಕೂಡ ನಮ್ಮ ಜೊತೆಗೆ ದೇವಸ್ಥಾನಕ್ಕೆ ನಮ್ಮ ಜೊತೆಗೆ ಬಂದುಬಿಟ್ರು. ದೇವಸ್ಥಾನಕ್ಕೆ ಬಂದು ಅಲ್ಲಿ ಎಲ್ಲ ವ್ಯವಸ್ಥೆಗಳನ್ನು, ಅಂದರೆ ನಮಗೇನು ಸೇವೆ ಮಾಡಬೇಕು ಎಲ್ಲ ವ್ಯವಸ್ಥೆಗಳನ್ನು ದೇವಸ್ಥಾನದ ಒಳಗೆಲ್ಲ ನಮ್ಮನ್ನು ಕರ್ಕೊಂಡು ಹೋಗಿ ಅಲ್ಲಿ ಎಲ್ಲ ದೇವ್ರದ್ದೆಲ್ಲ ಒಂದು ಏನು ನಮಗೆ ಪೂಜೆ ಸೇವೆ ಎಲ್ಲದಕ್ಕೂ ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ಟು ಅವರು ವಾಪಸ್ ಹೋದರು. ನೀವು ಈ ಸೇವೆ ಮಾಡ್ಕೊಂಡು ಬನ್ನಿ ಅಂಥೇಳಿ ನಮಗೆಲ್ಲ ಹೇಳಿ ವಾಪಸ್ ಹೋದರು. ಆಮೇಲೆ ನಾವು ವಾಪಸ್ ದೇವಸ್ಥಾನದಿಂದ ನಮ್ಮದೆಲ್ಲ ಸೇವೆ ಮುಗಿಸ್ಕೊಂಡು ನಾವು ವಾಪಸ್ ಬರುವಾಗಲೂ ನಮ್ಗೆ ಅವ್ರು ಸಿಕ್ಕಿ ಅವರು ರೂಮ್ ರೆಂಟ್ ಬಗ್ಗೆ ಎಲ್ಲ ವಿಚಾರಿಸುವಾಗ ಅವ್ರು ನಮ್ಗೆ ರೂಮಿಂದು ನಾವು ಉಡುಪಿಯವ್ರಂತ ಗೊತ್ತಾಗಿ ಅವ್ರು ನಮಗೆ ತುಂಬ ಕಡಿಮೆ ತೊಗೊಂಡ್ರು. ತುಂಬ ಅಂದರೆ ನಮ್ಗೆ ಭಾರಿ ಖುಷಿ ಆಯ್ತು ಅವ್ರ ಬಗ್ಗೆ. ಅವರು ಉಡುಪಿಯವ್ರಂತ ಹೇಳಿ ನಮ್ಮನ್ನು ಅವರು ಟ್ರೀಟ್ ಮಾಡೋದು ರೀತಿ ಅಂತ ನೋಡಿದರೆ ನಮ್ಗೆ ತುಂಬ ಖುಷಿ ಆಯಿತು.
ಹಾಗೆ ನೀವು ಯಾರಾದರೂ ಆ ಕಡೆ ಅಂದರೆ ಈಗ ಮಂತ್ರಾಲಯದ ಕಡೆ ಹೋಗುವುದಿದ್ರೆ ಇಂಥ ಒಂದು ಕನ್ವೀನಿಯೆಂಟ್, ತುಂಬ ಕನ್ವೀನಿಯೆಂಟ್. ಯಾಕೆಂದರೆ ನಿಮ್ಗೆ ಹೊಳೆಗೂ ಹತ್ತಿರ ಇದೆ, ದೇವಸ್ಥಾನಕ್ಕೂ ತುಂಬ ಹತ್ತಿರ ಇದೆ ಆ ಲಾಡ್ಜ್. ಮತ್ತು ಅಲ್ಲಿ ಆ ಒಂದು ವ್ಯಕ್ತಿ ಇದ್ರಲ್ಲ, ನಮ್ಗೆ ಸಿಕ್ಕಿದವರು ಮೋಹನಣ್ಣ ಅಂತ ಹೇಳಿ, ಅದರಲ್ಲಿ ಸುಮಾರು ಜನದ ಅಡ್ರೆಸ್ ಇತ್ತು, ಆದರೆ ನಮಗೆ ಮೋಹನಣ್ಣ ಅಂತ ಅವರು ಸಿಕ್ಕಿದ್ದು. ಅವರಂತೂ ನಮ್ಗೆ ಭಾರಿ ಚಂದ ನೋಡಿಕೊಂಡ್ರು. ನಮಗೆ ನಮ್ಮ ಏನೋ ನಮ್ಮದು ತೀರಾ ಹತ್ತಿರದ ಸಂಬಂಧಿಕರೇನೋ ಅನ್ನುವಷ್ಟು ನಮ್ಗೆ ಅವರು ನಮ್ಮನ್ನು ತುಂಬ ಒಳ್ಳೆ ಟ್ರೀಟ್ ಮಾಡಿದರು, ತುಂಬ ಒಳ್ಳೆ ನೋಡಿಕೊಂಡ್ರು. ಮತ್ತು ಪ್ರತಿಯೊಂದು ವಿಷಯನೂ ಅಲ್ಲಿಂದೆಲ್ಲ ಹೇಳಿದರು. ನೀವು ನೆಕ್ಸ್ಟ್ ಹೋಗೋದಾದರೆ ಅವ್ರ ಲಾಡ್ಜಿಗೆ ಹೋದರೆ ನಿಮ್ಗೆ ಅವ್ರು ಹೇಳಿದರು, ನಾವು ಯಾರೇ ಉಡುಪಿಯವ್ರು ಬಂದರೂ ನಾವು ಹೀಗೆ ಮಾಡ್ತೇವೆ, ಯಾಕೆಂದರೆ ಅವ್ರಿಗೆ ದೂರದವರಲ್ಲ, ಅವ್ರಿಗೆ ಗೊತ್ತಿರೋದಿಲ್ಲ ಅಲ್ಲ, ಅದಕ್ಕೋಸ್ಕರ ನಾವು ಎಲ್ಲರಿಗೂ ಹೆಲ್ಪ್ ಮಾಡ್ತೇವೆ ಅಂತ ಹೇಳಿದರು ಅವರು ಹೀಗೆ. ಅದಕ್ಕೆ ನಿಮಗೂ ನಾನು ಹೇಳೋದು ಯಾಕೆಂದರೆ ಇಂಥ ಒಬ್ಬರು ಪರಿಚಯದವರು ಮತ್ತು ಇಂಥ ಒಂದು ಒಳ್ಳೆ ಸಹಾಯ ಮಾಡುವಂಥ ಒಬ್ಬರು ದೂರ ಹೋದಾಗ ಒಬ್ಬರು ಸಿಕ್ಕಿದರೆ ನಮ್ಗೆ ಭಾರಿ ಖುಷಿ ಆಗ್ತದೆ. ಹಾಗಾಗಿ ನಿಮಗೂ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಮತ್ತು ಅವರ ಒಂದು ಅಡ್ರೆಸ್ ಇತ್ತಲ್ಲ, ಅದನ್ನೆಲ್ಲ ನಿಮಗೆ ಸ್ಕ್ರೀನ್ ಮೇಲೆ ಕೊಡ್ತೆ. ನಿಮ್ಗೆ ಉಪಯೋಗ ಆದರೆ ಅದನ್ನು ಇಟ್ಕೊಳ್ಳಿ. ನೋಡಿ, ನೀವು ಯಾತ್ರೆ ಮಾಡುವಾಗ ಒಂದು ಎಷ್ಟು ಸುಖ ಆಗುತ್ತಂತ ಹೇಳಿದರೆ, ಎಲ್ಲರೂ ಹೋದಾಗ ಇಂಥ ಒಬ್ಬರು ಸಿಕ್ಕಿದಾಗ ಅದು ನಮ್ಮೂರೇನೋ ಅನ್ನುವಷ್ಟು ಖುಷಿಯಾಗಿ ಬಿಡುತ್ತೆ. ನಿಮ್ಮ ಯಾತ್ರೆ ಸುಖ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಅಡ್ರೆಸ್ಸನ್ನು, ಫೋನ್ ನಂಬರ್ನ ಕೊಡ್ತಾ ಇದ್ದೇನೆ. ನಮಸ್ಕಾರ.